ಇವತ್ತಿನ ದಿವಸ ತಮಗೆಲ್ಲರಿಗೂ ಇಲ್ಲಿ ಕರೆದಿದ್ದು ವಿಷಯ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯ ಪ್ರಯುಕ್ತ ನಾನು ಈ ಬಿಜಾಪುರ ಮೀಸಲು ಮತಕ್ಷೇತ್ರದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದು, ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಸರ್ಕಾರಿ ಹುದ್ದೆಗೆ ಸನ್ಮಾನ್ಯ ಶ್ರೀ ನಮ್ಮ ದೇಶದ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿಜಿಯವರ ಏನು ಸಮಾಜದ ಬಗ್ಗೆ ಕಳಕಳಿ ಇದೆ, ನಮ್ಮ ದೇಶದ ಅಭಿವೃದ್ಧಿಗಾಗಿ ಅವರು ಕೈಗೊಂಡಂಥ ಕಾರ್ಯಗಳು, ಅವರ ಯೋಜನೆಗಳು, ಅದರ ಒಂದು ಪ್ರೇರಣೆಯಿಂದ ನಾನು ನನ್ನ ಸರ್ಕಾರಿ ಜೀವನ ವೃತ್ತಿ ಜೀವನಕ್ಕೆ ವಿರಾಮ ಹೇಳಿ ಒಂದು ಸಮಾಜ ಸೇವೆ ಮಾಡುವ ಉದ್ದೇಶದಿಂದ ನಾನು ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಎರಡು ಸಾವಿರದ ಇಪ್ಪತ್ತ್ಮೂರರ nagathan ಮೀಸಲು ಮತಕ್ಷೇತ್ರದ ಪ್ರಬಲ ಆಕಾಂಕ್ಷೆ ಪ್ರಬಲ ಆಕಾಂಕ್ಷಿಯಾಗಿದೆ. ಕೊನೆಯ ಕ್ಷಣದಲ್ಲಿ ಕಾಣದ ಕೈಗಳ ಒಂದು ದೃಷ್ಟಿಯಿಂದ, ಅವರ ಕುತಂತ್ರದಿಂದ ನನಗೆ ಟಿಕೆಟ್ ಮಿಸ್ ಆಗಿ ತಮಗೆಲ್ಲರಿಗೂ ಗೊತ್ತಿದೆ. ಸೊ ಅದು ಆದ ನಂತರ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಕೆಲಸ ಮಾಡ್ಕೊತ ಬಂದಿದ್ದೀನಿ. ಈಗ ನಮ್ಮ ಪಕ್ಷದ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರು ಹಾಗೂ ರಾಜ್ಯ ನಾಯಕರನ್ನು ನಾನು ಸಂಪರ್ಕ ಮಾಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾನು ಬಿಜಾಪುರ ಮೀಸಲು ಮತಕ್ಷೇತ್ರದಿಂದ ಸ್ಪರ್ಧೆ ಮಾಡೋಕ್ಕೆ ನನಗೆ ಇಚ್ಛೆ ಇದೆ ಅಂತಂದಾಗ ರಾಷ್ಟ್ರೀಯ ನಾಯಕರು ಬಹುತೇಕ ಜನ ತಾವು ಕೆಲಸ ಪ್ರಾರಂಭ ಮಾಡಿರಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಒಂದು ಆಶ್ವಾಸನೆ ಹೇಳಿದ್ದಾರೆ. ಆ ದೃಷ್ಟಿಯಿಂದ ನೂರಕ್ಕೆ ಎರಡುನೂರು ಪರ್ಸೆಂಟೇಜ್ ನನಗೆ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಸಿಗ್ತದಂಥೇಳಿ ಒಂದು ಆಶೆ ಭಾವನೆ ಇದೆ. ಇಲ್ಲಿಯವರೆಗೆ ಭಾರತೀಯ ಜನತಾ ಪಕ್ಷದಲ್ಲಿ ಇದು ಯಾವಾಗ ರಿಸರ್ವೇಷನ್ ಆಗಿದೆ ಅಂದ್ರೆ, ಮೊದಲ ಬಳ್ಳೊಳ್ಳಿ ಇದ್ದಾಗ ಅಷ್ಟೇ, ತದನಂತರ nagathan ಇಪ್ಪತ್ತು ವರ್ಷ ಆಯಿತು. ಈಗ ಇದು ನಾಲ್ಕನೇ ಪೀರಿಯಡ್, ಎಂ ಪಿ ನಾಲ್ಕನೇ ಪೀರಿಯಡು. ಸೊ ಇಲ್ಲಿ ನಮ್ಮ ಸಮಾಜಕ್ಕೆ, ಬಂಜಾರ ಸಮಾಜಕ್ಕೆ ಇಲ್ಲಿವರೆಗೆ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಟ್ಟಿಲ್ಲ. ಹಾಗಾಗಿ ಈ ಸಲ ನೂರಕ್ಕೆ ನೂರು ನಮ್ಮ ಸಮಾಜಕ್ಕೆ ನನಗೆ ಟಿಕೆಟ್ ಕೊಡ್ತಾರಂಥೇಳಿ ನನಗೊಂದು ಆಶೆ ಭಾವನೆ ಇದೆ. ಅದೇ ಒಂದು ಆಶೆ ಭಾವನೆ ಮೇಲೆ ತಮ್ಮ ಮೂಲಕ ಎಲ್ಲ ಜಿಲ್ಲೆಯ ಮತ ಬಾ ಮತ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಷ್ಟೇ, ನರೇಂದ್ರ ಮೋದಿಜಿಯವರ ನಾ ಗೆಲ್ಲಿಸ್ಬೇಕಾಗ್ಯದ, ಅವರನ್ನು ಮೂರನೇ ಬಾರಿ ನಾವು ಪ್ರಧಾನಮಂತ್ರಿಯಾಗಿ ಮಾಡಬೇಕಾಗಿರೋದ್ರಿಂದ ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸದಿಂದ ಕೆಲಸ ಮಾಡಬೇಕು. ಉಳಿದ ಈಗ ಭಾಳ ಹತ್ತಿರ ಬಂದಿದ್ದೀವಿ, ಒಂದು ಎಲ್ಲ ಕೂಡ ನಾವು ತೊಂಬತ್ತೊಂಬತ್ತೈದು ಜೀವ ದಿವಸದಲ್ಲಿ ಈಗ ಚುನಾವಣೆ ನಡೀತದೆ. ಸೊ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗಬೇಕು. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ವಿಜಯೇಂದ್ರಣ್ಣವರ ನೇತೃತ್ವದಲ್ಲಿ ಜ ರಾಜ್ಯದ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಗೆಲ್ಲಬೇಕಂತ ಏನು ಒಂದು ಸಂಕಲ್ಪ ಇದೆ. ಆ ಸಂಕಲ್ಪದಲ್ಲಿ ತಾವೆಲ್ಲರೂ ಯುವಕರು ಮ ಕೈ ಜೋಡಿಸ್ಬೇಕಂತೇಳಿ ಎಲ್ಲರ ಹತ್ರ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ಸರ್, ಎಸ್ ಸಿ ಇಂಥ ಹಂತದಲ್ಲಿ ನಿಮಗೆ ಆ, ಸಾಮಾಜಿಕ ನ್ಯಾಯ ಅಂತ ಬಂದಾಗ ದಲಿತ ಕೋಟಾದಲ್ಲಿ ಇದಕ್ಕೆ ಅವ್ರಿಗೆ ಅವ್ರು ಕೊಟ್ಟಿರೋದ್ರಿಂದ ಮತ್ತೆ ಇಲ್ಲಿ ಸಿಗ್ತದಂತ ಯಾವ ಆಧಾರದ ಮೇಲೆ?
ಅದು ಅಲ್ಲ, ಕೊಟ್ಟಿದ್ದಾರೆ ಸರ್. ಈಗ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಬೇರೆ ಸಮುದಾಯಗಳಿಗೆ ಕೊಟ್ಟಿದ್ದಾರಲ್ಲ ಸರ್, ಅಲ್ಲಿ ಕೊಡಬಾರ್ದಂತ ಏನಿಲ್ಲ ಸರ್. ಯಾಕೆ ಮ ಗೆಲ್ಲುವಂಥ ಕುದುರೆ ಬೇಕಾಗಿರೋದ್ರಿಂದ ಮತ್ತು ಯುವಕರು ಇರೋದ್ರಿಂದ ಸ್ವಲ್ಪ ಹೆಚ್ಚಿನ ಓಡಾಟ ಆಗ್ತದೆ, ಎಲ್ಲ ಯುವಕರು ಒಂದಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ಆಶೆ ಭಾವನೆ ಇದೆ ಸರ್.
ಈಗ ಮತ್ತೆ ಹಾಲಿ ಎಂ ಪಿಗಳಿಗೆ ಕೊಟ್ಟವ್ರು ಗೆಲ್ಲುವ ಕುದುರೆ ಅಲ್ಲ ಅಂತೀರಾ?
ಅಲ್ಲ, ಗೆಲ್ಲು ಕುದುರೆ ನಾನು ಅಲ್ಲ ಅಂತ ಹೇಳ್ತಾ ಇಲ್ಲ ಸರ್.
ಹ್ಮ್.
ನನಗೆ ನನ್ನ ಆತ್ಮವಿಶ್ವಾಸ ಇದೆ, ನನಗೆ ಟಿಕೆಟ್ ಕೊಡ್ತಾರಂತೇಳಿ.
ಅವರು ಸಿಟ್ಟಿಂಗ್ ಇದಾರೆ, ಮೂರು ಕಂಟಿನ್ಯೂ ಗೆಲ್ಕೊಂತ ಬಂದಾರೆ, ಸೋಲಿಲ್ಲ ಹೊಟ್ಟೆ. ಮತ್ತು ಅವ್ರೇನು ಅಷ್ಟೇನು ವಯಸ್ಸಾಗಿಲ್ಲ. ಆ ಟಿಕೆಟ್ ಕೊಟ್ರೆ ಮತ್ತೆ ಅವ್ರು ಕೊಟ್ರೆ ಏನು ತಪ್ಪಾಗ್ತೈತೆ ಅಂತ ಕೇಳ್ತಾರೆ ಜನ.
ಇಲ್ಲ ಅಲ್ಲ, ಕೆಲವರಿಗೆ ಸಾಕಷ್ಟು ಜನ ಈಗ ಎಂಟರಿಂದ ಹತ್ತು ಜನ ಗೆದ್ದವರಿಗೆ ಟಿಕೆಟ್ ಮಿಸ್ ಮಾಡ್ತಾ ಇರ್ತಾರೆ, ಅಂದರೆ ಕೊಡಾಗಿಲ್ಲ ಅಂತ ಭಾವನೆ ಇದೆ ಸರ್. ವಯಸ್ಸಿನ ಕಾರಣ ಆಗಿರೋದು ಅಥವಾ ಬೇರೆ ಬೇರೆ ಕಾರಣ ಆಗಿರ್ಬೋದು. ಸೊ ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಚೇಂಜ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ನೀವು ಪಕ್ಷ ಪಕ್ಷದಿಂದ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಮತ್ತೆ ಬೇರೆ ಪಕ್ಷಕ್ಕೆ ಹೋಗ್ತೀರಿ?
ಇಲ್ಲ ಇಲ್ಲ, ಪ್ರಶ್ನೆನೇ ಇಲ್ಲ. ನನ್ನ ನನ್ನ ಪಕ್ಷದಲ್ಲಿ ನಾನು ನಾನು ಈ ಪಕ್ಷ ನಂಬ್ಕೊಂಡು ಬಂದಿದ್ದೀನಿ, ಈ ಪಕ್ಷದಲ್ಲೇ ಇರ್ತೀನಿ.
ನೀವು
ನನಗೆ ಟಿಕೆಟ್ ಕೊಟ್ಟರು ಈ ಪಕ್ಷದಲ್ಲಿ ಇರ್ತೀನಿ, ಕೊಡದೇ ಇದ್ದರೂ ಇದೇ ಪಕ್ಷದಲ್ಲಿ ನಾನು ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ ಸರ್.
ನೀವೀಗ ಇದಕ್ಕೆ ರಾಜೀನಾಮೆ ಕೊಟ್ಟು ಪಕ್ಷ ಸೇರುವಾಗ ಯಾವ ಭರವಸೆಯನ್ನು ನಿಮಗೆ ಕೊಟ್ಟಿದ್ರು? ನೀವು ಯಾವ ಬೇಡಿಕೆ ಮೇಲೆ ಸೇರಿದ್ರಿ ಪಕ್ಷಕ್ಕೆ, ಬಿಜೆಪಿ?
ನಾನು ಪಕ್ಷ ಸೇರಬೇಕಾದ್ರೆ ಯಾವುದೂ ಬೇಡಿಕೆ ಮಾಡಿಲ್ಲ ಸರ್. ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಆ ಕಾರ್ಯ ಪಾರ್ಟಿಯಲ್ಲಿ ದುಡಿತೀನಿ. ಸಂದರ್ಭ ಅಂದರೆ ನನಗೆ ನೀವು ನನ್ನ ಅಲ್ಲಿ ಮೀಸಲು ಕ್ಷೇತ್ರದಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೆ. ನಿಮ್ಮ ಜೊತೆ ನಾವು ಯಾವತ್ತೂ ಪಾರ್ಟಿ ನಿಮ್ಮ ಜೊತೆ ಇರ್ತದೆ, ನೀವು ಪಕ್ಷದ ಜೊತೆ ಇರ್ರಿ ಅಂತ ಅಷ್ಟು ಹೇಳಿದ್ದಾರೆ ಸರ್.
ಲಾಸ್ಟ್ ಬಾರಿ ನಿಮಗೆ ಟಿಕೆಟ್ ತಪ್ಪಲಿಕ್ಕೆ ಕಾರಣ ಕಾಣದ ಕೈಗಳಂದ್ರೆ ಅದು ಯಾವ ನಿಮ್ಮಲ್ಲೇನಾ ಅಥವಾ ಹೊರಗಡೆ?
ನಮ್ಮ ಪಕ್ಷದವರೇ ಸರ್, ನಮ್ಮ ಪಕ್ಷದವರೇ ನನ್ನ ಟಿಕೆಟ್ ತಪ್ಪಿಸಿದ್ದು, ಜಿಲ್ಲೆಯ ಎಲ್ಲ ಹಿರಿಯ ರಾಜಕಾರಣಿಗಳು.
ಮತ್ತು ಅವರೇ ಈ ಸಾರಿ ಟಿಕೆಟ್ ತಪ್ಪಿಸೋದಿಲ್ಲ ಅಂದ್ರೆ ಏನು ಗ್ಯಾರಂಟಿ?
ಅಲ್ಲಿ ನೀವೇ ಹೇಳಿದ್ರಿ ಅವ್ರ ಹೆಸರು ಹೇಳ್ತೀರ ಅಂತ.
ಇಲ್ಲ, ಅದಕ್ಕೆ ನಾವು ಟಿಕೆಟ್ ತಪ್ಪಿಸ್ಬೇಕಂತ್ರಿ. ನಮ್ಮನ್ನು ಯಾರು ಟಿಕೆಟ್ ತಪ್ಪಿಸಿದಾರೆ ಅವ್ರ ಟಿಕೆಟ್ ನಾವು ತಪ್ಪಿಸ್ಬೇಕಂತ.
ನಿಮ್ಮಲ್ಲಿ ಪಕ್ಷದಲ್ಲಿ ಐತಿ, ಭಾಳ ಉಡಕೈತಿ. ಅವ್ರ ಇವ್ರ ಪಕ್ಷ ಅವ್ರ ಕಾಲಿ ನೀವು ಹೇಳ್ತೀರಿ, ನಿಮ್ಮ ಕಾಲು ಅವ್ರು ಹೇಳತ್ತಾರ ಅಂದ್ರೆ ಇದು ನಡೀತೈತೆ.
ಒಡಕೇನಿಲ್ರಿ, ಪಕ್ಷ ಅಲ್ಲಲ್ಲ, ಪಕ್ಷ ಯಾರ ಕಾಲಲ್ಲಿ ಹೇಳ್ತೀರಿ? ಪಕ್ಷದಲ್ಲಿ ಕಾರ್ಯಕರ್ತರು ಒಂದು ಬಲಾಢ್ಯವಾದಂಥ ಸಂಖ್ಯೆ ಅದ, ಎಲ್ಲ ಕಾರ್ಯಕರ್ತರು ಗಟ್ಟಿಯಾಗಿ ಕೆಲಸ ಮಾಡ್ತೀವಿ. ಹಾಗಾಗಿ ಇದು ಆಕಾಂಕ್ಷಿಗಳಾಗೋದು ಒಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಇದು ನಡೀದೆ ರೀ, ನಾನು ಮುಂದೆ ಹೋಗ್ಬೇಕು, ನೀನು ಮುಂದೆ ಹೋಗ್ಬೇಕಂತೇಳಿ. ಬಟ್ ಯಾರಿಗೆ ಪಾರ್ಟಿಯವರು ನಿರ್ಧಾರ ಮಾಡ್ತಾರೆ ಅದ್ರ ಜೊತೆ ನಾವೆಲ್ಲರೂ ಕೂಡ ಹೋಗ್ತೀವಿ.
ಸರ್, ಈಗ ಹೇಳಿದ್ರಿ ಹೋದ್ ಸತಿ ನನಗೆ ಪಕ್ಷ ಟಿಕೆಟ್ ತಪ್ಪಿಸಿದವರಿಗೆ ನಾನು ತಪ್ಪಿಸ್ಬೇಕನ್ನೋ ಉದ್ದೇಶಕ್ಕಾಗಿ ಅಂತ, ಅಂದರೆ ಸಂಸದರೇ ನಿಮ್ಮ ಟಿಕೆಟ್ ತಪ್ಪಿಸಿದ್ದ ಅಂತ.
ಇಲ್ಲ, ಒಟ್ಟಾರೆ ಹಿರಿಯ ರಾಜಕಾರಣಿಗಳು ನಮ್ಮ ಜಿಲ್ಲೆಯಿಂದ ನಮಗೆ ನಾವು ತಿಳ್ಕೊಂಡಿದ್ದ ಮಟ್ಟಿಗೆ ನಮ್ಮ ಟಿಕೆಟ್ ತಪ್ಪಕ್ಕೆ ಎಲ್ಲ ಹಿರಿಯ ನಾಯಕರ ಒಪ್ಪಿಗೆ ಇತ್ತು, ನಾನು ಟಿಕೆಟ್ ಕೊಡ್ಬೇಕಂತೇಳಿ. ಗೆಲ್ಲುವುದಂಥೇಳಿ ಎಲ್ಲ ಸಮೀಕ್ಷೆಗಳ ಆಧಾರದ ಮೇಲೆ ನಮ್ಮ ಸ್ಟೇಟ್ ಇಂಟಾಗಿರ್ಬೋದು ಅಥವಾ ನ್ಯಾಷನಲ್ ಇಂಟಾಗಿರ್ಬೋದು ಎಲ್ಲ ಮಾಹಿತಿನೂ ಕಲೆಕ್ಟ್ ಮಾಡಿಕೊಂಡೆ ನಾನು ಟಿಕೆಟ್ ಕೊಡ್ಬೇಕಂತೇಳಿ ನನ್ನ ನಿರ್ಧಾರ ಇತ್ತು. ಮತ್ತೇನೋ ಹಾಗೆ ನಮ್ಮ ಟೈಮ್ ಖರಾಬು ಅಂತ ಗೊತ್ತಿಲ್ಲ, ಬಟ್ ಕೆಲವರ ಕುತಂತ್ರದಿಂದ ನನ್ನ ಟಿಕೆಟ್ ಮಿಸ್ ಆಗಿದ್ದು ನಿಜ.
ಅದೇ ಗೋಪಾಲ್ ಕಾರಜೋಳ ಅವ್ರಿಗೂ ಅದೇ ಕುತಂತ್ರದಿಂದ ತಪ್ಪಿಸಿದ್ರು, ಇಲ್ಲಿಕಂದ್ರೆ ನಿಂತಿದ್ರೆ ಗೆದ್ದು ಪಕ್ಕ ಗೆಲ್ತಿದ್ರು ಅಂತ ಹೇಳ್ತಾರೆ.
ಅಲ್ಲ, ನಾ ಹೇಳ್ತೀನಲ್ರಿ, ಗೋಪಾಲ್ ಕಾರಜೋಳ ಅವ್ರಿಗೆ ಕೊಟ್ಟರು ಗೆಲ್ತಿದ್ರು, ಮಹೇಂದ್ರ ನಾಯ್ಕ ಕೊಟ್ಟರು ಗೆಲ್ತಿದ್ರು. ಆ ಹೊಸಬರು ಏಕ್ದಮ್ ಈ ಕ್ಷೇತ್ರಕ್ಕೆ ಸಂಬಂಧ ಇಲ್ಲಾರ್ದವ್ರಿಗೆ ಕೊಟ್ಟಿದ್ರಿಂದ ಸ್ವಲ್ಪ ನಮಗೆ ಹಿನ್ನಡೆ ಆಯಿತು. ಯಾಕಂದ್ರೆ ಆ ಶಾರ್ಟ್ ಟೈಮ್ನಾಗ ಅವ್ನಿಗೆ ಎಲ್ಲ ಕಡೆನೂ ಪಾಪ ಹೋಗಿ ರೀಚ್ ಆಗೋಕ್ಕಾಗಲಿಲ್ಲ. ಮತ್ತು ಯಾರು ಜವಾಬ್ದಾರಿ ತೊಗೊಂಡು ಬಂದಿದ್ರು, ನಾವು ಇದನ್ನು ಗೆಲ್ಸೇ ಗೆಲ್ಲಿಸ್ತೀವಿ, ಇದನ್ನು ನಾವು ಎಲ್ಲ ಮೂಲಗಳಿಂದ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ ಅನ್ನೋರು, ಅವ್ರು ಯಾರೂ ಮುಂದೆ ಬರಲಿಲ್ಲ
ಈಗ ಚುನಾವಣೆಗೆ ಏನು ಸಿದ್ಧತೆ ಮಾಡಿದ್ದಾರೆ?
ಎಂ ಪಿ ಟಿಕೆಟ್ಗಾಗಿ ನೀವು ಕೇಂದ್ರ ನಾಯಕರಿಗೆ ಯಾರಿಗಾದ್ರೂ ಭೇಟಿಯಾಗಿರೋ ಹೆಂಗೆ?
ಸರ್.
ಎಂ ಪಿ ಟಿಕೆಟ್ಗಾಗಿ ನೀವು ಕೇಂದ್ರ ನಾಯಕರಿಗೆ ಈಗಾಗಲೇ ಯಾರಿಗಾದ್ರೂ ಭೇಟಿ
ಭೇ ಭೇಟಿಯಾಗಿದ್ದು ಸರ್, ಅದೇ ಕೇಂದ್ರ ನಾಯಕರಿಗೆ ಭೇಟಿಯಾಗಿದ ನಂತರ ಅವರು ಗ್ರೀನ್ ಸಿಗ್ನಲ್ ಕೊಟ್ಟ ನಂತರ ನಾನು ಇವತ್ತು ಮಾಧ್ಯಮದ ಮುಂದೆ ಬಂದೆ ತಮಗೆ ಹೇಳ್ತಾ ಇರೋದು ಸರ್. ಇಲ್ಲಾಂದ್ರೆ ನನಗೆ ಭಾಳಷ್ಟು ಜನ ಫೋನ್ ಮಾಡಿ ಮಾಡಿ ಯಾಕ್ರಿ ಸುಮ್ ಕೂತೀರಿ, ಯಾಕ್ರಿ ಸುಮ್ ಕೂತೀರಿ ಅಂತ ಕೇಳ್ತಾಯಿದ್ರು. ಸೊ ಎಲ್ಲಿಯವ್ರಿಗೆ ನಾವು ಹಿರಿಯರಿಗೆ ಭೇಟಿಯಾಗಿ ನಮ್ಮ ಏನು ಪಕ್ಷದ ವರಿಷ್ಠರು ಅದಾರ ಅವ್ರಿಗೆ ಭೇಟಿಯಾಗಿದ ನಂತರ ಭೇಟಿಯಾಗಿದ ನಂತರನೇ ಇದು ಮಾಡ್ತಾಯಿರೋದು.
ಸಿದ್ಧತೆ ಏನು ಮಾಡಿದ್ದಾರೆ?
ಜಿಗಜಿಣಗಿ ಅವರೇ ಮುಂದುವರೆದ್ರೆ ನೀವು ಎಲೆಕ್ಷನ್ ಮಾಡ್ತಿರೋ ಅಥವಾ ದೂರ ಇರ್ತೀರೋ ಹೆಂಗೆ?
ಖಂಡಿತವಾಗ್ಲೂ ಮಾಡ್ತೀವಿ ಸರ್. ಜಿಗಜಿಣಗಿ ಸಾಹೇಬ್ರು ಕೊಟ್ಟರು ಮಾಡ್ತೀವಿ, ಇನ್ನು ಅವ್ರು ಬಿಟ್ಟು ಬೇರೆ ಯಾರು ಕೊಟ್ಟರು ಮಾಡ್ತೀವಿ. ಅದು ಪಕ್ಷದ ಜೊತೆ ನಾವು ಇರ್ತೀವಿ. ಪಕ್ಷ ನಮಗೇನು ಕೆಲಸ ಹೇಳ್ತದ ಆ ಕೆಲಸ ನಾನು ಮಾಡ್ತೀನಿ ಸರ್.
ಬಂಡಾಯ ಅಭ್ಯರ್ಥಿ ಅದ ಸ್ಪರ್ಧೆ ಮಾಡ್ತಾರ, ಬಂಡಾಯ ಅಭ್ಯರ್ಥಿ ಆಗಿರೋ?
ಆ ಪ್ರಶ್ನೆ ಇಲ್ಲ ಸರ್, ಇಲ್ಲ ಇಲ್ಲ, ಆ ಪ್ರಶ್ನೆ ಏನಿಲ್ಲ ಸರ್. ಬಂಡಾಯ ಆಗೋ ಪ್ರಶ್ನೆನೇ ಬರೋದಂಗಿಲ್ಲ. ಯಾಕಂದರೆ ಇಲ್ಲಿ ನಾವೆಲ್ಲರೂ ಒಗ್ಗೂಟಿ ಕೆಲಸ ಮಾಡ್ತಾಯಿದ್ದೀವಿ. ಈಗ ಒಂದು ಒಂದು ಕ್ಷೇತ್ರ ಅಂದಾಗ ಅಲ್ಲಿ ಹತ್ತು ಜನ ಹದಿನೈದು ಜನ ಆಕಾಂಕ್ಷಿ ಆಗೋದು ಸ್ವಾಭಾವಿಕ. ಹಾಗಾಗಿ ನಮ್ಮಲ್ಲಿನೂ ಈಗ ಬಿಜಾಪುರಲ್ಲಿ ಈಗ ನಿನ್ನೆ ನಾನು ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ, ನಾಲ್ಕೈದು ಜನ ಆಕಾಂಕ್ಷಿಗಳಾಗಿದ್ದೀವಿ. ಬಟ್ ನನಗೆ ನಂಬಿಕೆ ಇದೆ, ನೂರಕ್ಕೆ ಎರಡು ನೂರು ಪರ್ಸೆಂಟೇಜ್ ನಾನು ಟಿಕೆಟ್ ಕೊಟ್ಟೇ ಕೊಡ್ತಾರಂತೇಳಿ. ನಾನು ಯಾವ ರಾಷ್ಟ್ರೀಯ ನಾಯಕರಿಗೆ ಭೇಟಿಯಾಗಿದ್ದೀನಿ, ಅವರು ನನ್ನ ಜೊತೆ ಏನು ಮಾತುಕತೆ ಮಾಡಿದ್ದಾರೆ, ಅವ್ರು ಹೇಳಿದ ಪ್ರಕಾರ ನನ್ನ ಟಿಕೆಟ್ ಸಿಗ್ತದೆ ಅಂತ ನನಗೆ ನಂಬಿಕೆ ಇದೆ ಸರ್.
ಯಾರನ್ನ ಭೇಟಿಯಾಗಿ ಸರ್ ರಾಷ್ಟ್ರೀಯ ನಾಯಕರು ಯಾರನ್ನ?
ಹೇಳಾಗಿಲ್ಲ ಸರ್, ಇನ್ನೂ ಹದಿನೈದು ದಿವಸ ನಂತರ ಹೇಳ್ತೀನಿ.
ಸರ್, ಈಗ ಪಕ್ಷದಲ್ಲಿ ನಿಮ್ಗೆ ಯಾವ್ದು ಬೇರೆ ಸ್ಥಾನನೂ ಕೊಟ್ಟಿಲ್ಲಲ್ಲ ಈಗ.
ಈಗ ಸ್ಥಾನ ಕೊಡೋ ಈಗ ಮನೆ ಇನ್ನು ಈಗ ಜಿಲ್ಲಾಧ್ಯಕ್ಷರ ನೇಮಕ ಆಗಿದೆ ಸರ್. ಇನ್ನು ಮುಂದೆ ಸ್ಥಾನ ಬೇಕಂತೇಳಿ ನಾನು ಎಂದೂ ಯಾರ ಹತ್ರನೂ ಕೇಳಿಲ್ಲ, ಕೇಳಂಗಿಲ್ಲ ಸರ್.
ಅಲ್ಲ, ನೀವು ಒಂದು ಹಿರಿಯರೇ ಪಕ್ಷಕ್ಕೆ ನಿಮ್ಗೆ ಬೇಕಾಗ್ಯಾರ ಅಂದ್ರೆ ಏನೇ ಸ್ಥಾನ ಕೊಡ್ಬೇಕಲ್ಲ, ಗೌರವ ಕೊಡ್ಬೇಕಲ್ಲ, ಏನು ಕೊಟ್ಟಿಲ್ಲ.
ಬಿ ಜೆ ಪಿ ನನಗೆ ಇಲ್ಲ ಅಲ್ಲ ಸರ್, ಹಾಗೆ ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಇರ್ತೀನಂತೆ ನಾನು ಬಂದಿದ್ದೀನಿ ಸರ್. ನಾನು ಇಲ್ಲಿ ನೀವು ಏನೋ ಸ್ಥಾನ ಕೊಡ್ಬೇಕಂತೇಳಿ ಹಂಗೆ ಡಿಮಾಂಡ್ ಮಾಡಿ ನಾನು ಏನೂ ಕೇಳಿಲ್ಲ ಇಲ್ಲಿ ತನಕ, ನಾನು ಕೇಳೋದು ಇಲ್ಲ sir.
Yes sir.
Thank you sir, ಧನ್ಯವಾದ.